ಫೇಸಿಗೆ, ಬಾಡಿಗೆ ಎರಡಕ್ಕೂ ವರ್ಕ್. ಕೈಗೆ ಹಾಕಿ ರಬ್ ಮಾಡಿ ನೋಡಿ, ರಬ್ ಮಾಡಿದಷ್ಟು ಬಾರಿ ಚಂದ, ಸಾಫ್ಟ್ ಆಗ್ಲಿಕ್ಕೆ, ಸ್ಮೂತ್ ಬರ್ಲಿಕ್ಕೆ, ಮಾಯಿಶ್ಚರೈಸ್ ಇರ್ಲಿಕ್ಕೆ, ಡ್ರೈ ಸ್ಕಿನ್ನಿಗೆಲ್ಲ ಒಳ್ಳೆ ಲೈಟ್ ಹಾರ್ಡ್.
ಇದು ನೀವು ಕಣ್ಣಿಗೆ ಕಟ್ಕೊಂಡ್ರೆ ಕಣ್ಣುರಿ, ಕಣ್ಣಲ್ಲಿ ನೀರು ಬರೋದು, ಕಣ್ ಸುತ್ತ ಕಪ್ಕಲ್ಲೆ, ಡಾರ್ಕ್ ಸರ್ಕಲ್, ಹೀಟ್ ಎಲ್ಲ ಹೋಗುತ್ತೆ ಮೇಡಮ್. ಇದು ರಾತ್ರಿ ಗಾಡಿ ಓಡಿಸೋದು ಹೆಡ್ಲೈಟ್ ಫೋಕಸ್ ಕಣ್ಣಿಗೆ ಹೊಡೆಯಲ್ಲ, ರೋಡ್ ಕ್ಲೀನಾಗಿ ಕಾಣಿಸುತ್ತೆ ಮೇಡಮ್.
ಬಜೆ ಸ್ವಲ್ಪ ಮತ್ತೆ ಮುಳ್ಳು ಮುಟ್ಟತೆ. ಹಾಯ್ ಫ್ರೆಂಡ್ಸ್, ನನ್ನೆಲ್ಲ ವೀಕ್ಷಕರಿಗೂ ಸ್ವಾಗತ ಹೇಳುತ್ತಾ ಇವತ್ತು ನಾನು ಪಡುಬಿದ್ರೆಯಲ್ಲಿ ಒಂದು ಕೃಷಿ ಮೇಳ ನಡೀತಾ ಉಂಟು. ಪಡುಬಿದ್ರಿ ಬಾಲಗಣಪತಿ ದೇವಸ್ಥಾನ, ಅಲ್ಲಿ ಒಂದು ಕೃಷಿ ಮೇಳ ನಡೀತಾ ಉಂಟು, ಅಲ್ಲಿಗೆ ಹೋಗ್ತಾ ಇದ್ದೇನೆ. ಅಲ್ಲೆಲ್ಲ ಏನೆಲ್ಲ ಕೃಷಿಯ ಉಪಕರಣಗಳಿವೆ, ಕೃಷಿಕರಿಗೆ ಲಾಭವಾಗುವಂಥ ಯಾವೆಲ್ಲ ವಸ್ತುಗಳಿವೆ, ಅದೇ ರೀತಿ ಏನೆಲ್ಲ ಇದೆ ಎಲ್ಲವನ್ನು ನಿಮಗೆ ಸಂಪೂರ್ಣವಾಗಿ ತೋರಿಸ್ತೇನೆ ಫ್ರೆಂಡ್ಸ್. ಬನ್ನಿ ಹೋಗೋಣ. ಅದಕ್ಕಿಂತ ಮುಂಚೆ ನನ್ನ ಈ ಚಾನೆಲನ್ನು ಯಾರು ಫಸ್ಟ್ ಟೈಮ್ ನೋಡ್ತಾ ಇದ್ದಾರೆ, ಸಬ್ಸ್ಕ್ರೈಬ್ ಮಾಡದೆ ಯಾರು ನೋಡ್ತಾ ಇದ್ದಾರೆ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಅದೇ ರೀತಿ ರೆಗ್ಯುಲರ್ ಆಗಿ ನೋಡ್ತಾ ಇರೋರು ಲೈಕ್ ಮಾಡಿ, ಶೇರ್ ಮಾಡಿ, ಅದೇ ರೀತಿ ನಿಮ್ಮ ಅಭಿಪ್ರಾಯ ಕೂಡ ತಿಳಿಸಿ. ಬನ್ನಿ ಫ್ರೆಂಡ್ಸ್, ನಾವು ವಿಡಿಯೋ ನೋಡೋಣ. ಸ್ನೇಹಿತರೆ, ನನಗೆ ನಿಮಗೆ ಮೊದಲಿಗೆ ಈ ಗುಲಾಬಿ ಅಥವಾ ಬೇರೆ ಬೇರೆ ರೀತಿಯ ಹೂಗಳನ್ನೆಲ್ಲ ತೋರಿಸ್ತಾ ಇದ್ದೇನೆ. ಇದಿಲ್ಲಿಯೇ ಪಡುಬಿದ್ರೆಯಲ್ಲಿರುವ ಕೃಷಿ ಮೇಳದಲ್ಲಿಯೇ ಇವುಗಳ ಪ್ರದರ್ಶನ ಕೂಡ ಇತ್ತು, ಮಾರಾಟ ಕೂಡ ಇತ್ತು. ನೋಡಿ ಎಷ್ಟೆಷ್ಟು ಚಂದ ಕಾಣ್ತಾ ಇದೆ ಅಂತ, ಒಂಥರ ಹೂಗಳು ನಗ್ತಾ ಇರುವಂತ ಕಾಣ್ತಾ ಉಂಟು. ಬಹಳಷ್ಟು ಚಂದ ಇದೆ. ಸೇವಂತಿಗೆ, ಗುಲಾಬಿ, ಇದೇ ರೀತಿ ಬಹಳಷ್ಟು ಹೂಗಳು ಇಲ್ಲಿವೆ ನೋಡಿ. ವಿವಿಧ ರೀತಿಯ ವಿವಿಧ ಬಣ್ಣಗಳ ಗುಲಾಬಿಗಳು, ಅದೇ ರೀತಿ ವಿವಿಧ ರೀತಿಯ ಗಿಡಗಳು, ವಿವಿಧ ರೀತಿಯ ಹಣ್ಣಿನ ಗಿಡಗಳು ನೋಡಿ ಇಲ್ಲಿ ಕಾಣ್ತಾ ಇರಬಹುದು. ನಾನು ಎಲ್ಲವನ್ನು ತೋರಿಸುವುದಿಲ್ಲ, ವಿಡಿಯೋ ಬಹಳಷ್ಟು ಲಾಂಗ್ ಆಗುವ ಕಾರಣದಿಂದ. ಇದು ಮಿರಾಕಲ್ ಫ್ರೂಟ್ಸ್ ಅಂತ, ಅದನ್ನು ಕನ್ನಡದಲ್ಲಿ ಏನು ಹೇಳ್ತಾರೆ ಅಂತ ಗೊತ್ತಿಲ್ಲ. ಫ್ಯಾಷನ್ ಫ್ರೂಟ್ಸ್, ಅದೇ ರೀತಿ ಬೇರೆ ಬೇರೆ ರೀತಿಯದೆಲ್ಲ ಉಂಟು ನೋಡಿ. ಅವುಗಳ ಗಿಡಗಳೆಲ್ಲ ಮಾರಾಟಕ್ಕಿದೆ. ಇದು ರಾಂಬುಟಾನ್, ರಾಂಬುಟಾನ್ ಬಹುತೇಕ ಎಲ್ರಿಗೂ ಗೊತ್ತಿದೆ ಆ ಗಿಡ ಕೂಡ. ಅದಲ್ಲದೆ ಸ್ಪೆಷಲ್ ಸ್ಪೆಷಲ್ ಗಿಡಗಳೆಲ್ಲ ಉಂಟು ನೋಡಿ. ಅದೆಲ್ಲವನ್ನು ತೋರಿಸ್ತಾ ಇದ್ದೇನೆ. ಬಂದರೆ ನೀವಿಲ್ಲಿ ಪರ್ಚೇಸ್ ಮಾಡಬಹುದು ನಿಮಗೆ ಇಷ್ಟ ಇದ್ದರೆ. ಇನ್ನೊಂದು ಇವತ್ತೊಂದು ದಿನ ಮಾತ್ರ ಅಷ್ಟೇ ಬಾಕಿ ಇರುವುದು. ಆದಷ್ಟು ಬೇಗ ವಿಡಿಯೋ ನೋಡಿದರೆ ಬೇಗನೆ ಹೋಗಬಹುದು. ನಿಮಗೆ ವಿವಿಧ ರೀತಿಯ ಗಿಡಗಳು ಕೂಡ ಇದೆ, ಬಹಳಷ್ಟು ಆಕರ್ಷಣೀಯ ಗಿಡಗಳು ಮತ್ತು ವಿವಿಧ ರೀತಿಯ ಹಣ್ಣುಗಳ ಗಿಡಗಳು ಎಲ್ಲವೂ ಇಲ್ಲಿದೆ ನೋಡಿ. ಇವುಗಳೆಲ್ಲ ಹೂವು ನೋಡಿ, ಸೇವಂತಿಗೆ, ಇದಕ್ಕೆ ಸೇವಂತಿಗೆ ಎಲ್ಲ ಹೇಳುವುದು. ಮತ್ತು ಆ ಕಡೆ ತುಂಬ ರೀತಿಯ ಹೂಗಳಿವೆ. ಅವೆಲ್ಲವನ್ನು ತೋರಿಸ್ತಾ ಹೋದರೆ ತುಂಬ ಇತ್ತು, ಆದರೆ ಕೂಡ ವೀಡಿಯೋಸ್ ತುಂಬ ಲಾಂಗ್ ಆಗ್ತದೆ ಅಂತ ಸ್ವಲ್ಪ ಕಟ್ ಕಟ್ ಮಾಡಿ ವೀಡಿಯೋಸ್ ಎಲ್ಲ ಮಾಡ್ತಾ ಇದ್ದೇನೆ ಫ್ರೆಂಡ್ಸ್. ಅಲ್ಲಿಂದ ನಾನು ಸೀದಾ ಮತ್ತೆ ಇಲ್ಲಿ ಬಂದೆ ನೋಡಿ. ಇನ್ನೊಂದು ನರ್ಸರಿ ಇದು, ಒಂದು ನರ್ಸರಿ ಅದೆಂತ ಹೆಸರುಂಟು, ಮಕಾಡಾಮಿ ಅಂತ. ಅದರದ್ದು ಬೇರೆ ಹೆಸರೆಲ್ಲ ಇಟ್ಟಿಲ್ಲ, ಇಂಗ್ಲೀಷ್ನಲ್ಲೇ ಬರೆದಿದ್ದಾರೆ, ಅದೇ ಕನ್ನಡದಲ್ಲಿ ಕೂಡ ಬರೆದಿದ್ದಾರೆ. ಮತ್ತು ವಾಪಸ್ ಸ್ಟಾಲ್ಗಳ ಹತ್ತಿರ ಬಂದಿದ್ದೇನೆ ಫ್ರೆಂಡ್ಸ್. ಇಲ್ಲಿ ವಿವಿಧ ರೀತಿಯ ಸ್ಟಾಲ್ಗಳುಂಟು, ವಿವಿಧ ರೀತಿಯ ಐಟಮ್ಗಳನ್ನೆಲ್ಲ ಮಾರ್ತಾ ಇದ್ದಾರೆ ನೋಡಿ. ನಿಮಗೆ ಕಾಣ್ತಾ ಇರ್ಬೋದು ನೋಡಿ, ಎಲ್ಲ ರೀತಿಯ ಐಟಮ್ಸ್ಗಳನ್ನೆಲ್ಲ ಮಾರ್ತಾ ಇದ್ದಾರೆ. ಅದೇ ರೀತಿ ಎಂತ ಇದು ಬೇರೆ ಬೇರೆ ರೀತಿಯದೆಲ್ಲ ಉಂಟು. ಎಲ್ಲವನ್ನು ಕರೆಕ್ಟಾಗಿ ನನಗೆ ತೋರಿಸಲಿಕ್ಕೆ ಅಲ್ಲಿ ಮೊಬೈಲಲ್ಲಿ ಶೂಟಿಂಗ್ ಮಾಡಲಿಕ್ಕೆ ಕೂಡ ಅಷ್ಟಾಗಿ ಸರಿಯಾಗಲಿಲ್ಲ. ಅಂದರೆ ಯಾರು ಕೂಡ ಮೊಬೈಲ್ ಇಟ್ಕೊಂಡು ಇರಲಿಲ್ಲ, ಎಲ್ಲರೂ ಕೂಡ ಅವರ ಪಾಡಿಗೆ ಅವರೆಲ್ಲವನ್ನು ನೋಡುವುದರಲ್ಲಿ ಬ್ಯುಸಿ ಇದ್ದರು. ಕೆಲವೊಂದು ಸ್ಟಾಲ್ಗಳು ಖಾಲಿ ಇವೆ. ಇದು ಇವತ್ತು ಭರ್ತಿ ಆಗಬಹುದು ಹೆಚ್ಚಿನ ಅಂಶ. ನಿನ್ನೆ ಪ್ರಥಮ ದಿನ ಪ್ರಥಮ ಆದ ಕಾರಣ ಅಲ್ಲಿ ಬಹುತೇಕ ಸ್ಟಾಲ್ಗಳು ಖಾಲಿ ಇತ್ತು. ನೋಡಿ, ಇಲ್ಲಿ ಚರ್ಮುರಿ ಸ್ಟಾಲ್ ಕೂಡ ಉಂಟು. ಕೃಷಿ ಮೇಳ ಇದು ನೋಡಿ, ಬೇರೆ ಯಾವುದೋ ಮೇಳಕ್ಕೆ ಹೋದಂಥ ಅನುಭವ ಆಗ್ತಾ ಉಂಟಲ್ಲ. ಕೃಷಿ ಮೇಳ, ಕೃಷಿಯ ಉಪಕರಣಗಳು ಕೂಡ ಉಂಟು, ಅದೀಗ ತೋರಿಸ್ತೇನೆ ನಾನು, ಕೆಲವೇ ಕ್ಷಣಗಳಲ್ಲಿ ತೋರಿಸ್ತೇನೆ ಅದನ್ನು ಕೂಡ. ಫ್ರೆಂಡ್ಸ್, ಯಾರು ಕೂಡ ಸ್ಕಿಪ್ ಮಾಡದೆ ಈ ವಿಡಿಯೋ ನೋಡಿ. ಅದೇ ರೀತಿ ಸಬ್ಸ್ಕ್ರೈಬ್ ಆಗದವರು ಸಬ್ಸ್ಕ್ರೈಬ್ ಮಾಡಿ. ಓಕೆ ನೋಡಿ, ಇಲ್ಲಿ ವಿವಿಧ ರೀತಿಯ ಹುಣಸೆ ಹಣ್ಣಿನ ಐಟಮ್ ಅಂತೆ, ಮತ್ತು ಬೇರೆ ಬೇರೆ ರೀತಿಯ ಐಟಮ್ ಎಲ್ಲ ಉಂಟು. ಇಲ್ಲಿ ಕೂಡ ನೋಡಿ ಎಲ್ಲವನ್ನು ಮಾರ್ತಾ ಇದ್ದಾರೆ. ಇದೆಲ್ಲ ಬೇಕಾದ ಐಟಮ್ಗಳು ನೋಡಿ. ಇದು ಆಯುರ್ವೇದಿಕ್ ಮದ್ದಂತೆ, ಮತ್ತು ಅದೇ ಚೂರ್ಣ ಎಲ್ಲ ಮಾಡ್ತಾರಲ್ಲ ಅದು. ಅದೇ ರೀತಿ ಇಲ್ಲಿ ಒಂದು ಬೇರೆ ಬೇರೆ ಐಟಮ್ ಮಾಡ್ತಾ ಇಂಥ ರಾಗಿಯದ್ದೆ ಅಂತ ಅವರೆಲ್ಲ ಟೇಸ್ಟ್ ನೋಡಲಿಕ್ಕೆ ಕೊಡ್ತಾಯಿದ್ರು. ಹೋದವರಿಗೆಲ್ಲ ತಿನ್ನಲಿಕ್ಕೇನೆ ಕೊಡ್ತಾಯಿದ್ರು. ಬಹುತೇಕ ಜನ ತಿಂದೇ ಹೋಗ್ತಾಯಿದ್ರು. ಅಲ್ಲಿ ಏನು ತೆಗಲುವುದು ಕಾಣ್ತಾ ಇರಲಿಲ್ಲ ನಮಗೆ, ತಿನ್ನುತ್ತಾ ಬರ್ತಾಯಿದ್ರು ಅಷ್ಟೇ. ನೋಡಿ ಮತ್ತೆ ಕೂಡ ಇಲ್ಲಿ ನೋಡಿ, ಇಲ್ಲಿ ಕೂಡ ತುಂಬ ಉಪ್ಪಿನಕಾಯಿಗಳಿವೆ. ಬೇರೆ ಬೇರೆ ರೀತಿಯ ಮಿಡಿ ಮಾವಿನ ಉಪ್ಪಿನಕಾಯಿ, ಹೀಗೆ ಮನೆಯಲ್ಲೇ ತಯಾರಿಸಿದ ರುಚಿಕರವಾದ ಉಪ್ಪಿನಕಾಯಿ ಅಂತ ಅಲ್ಲಿ ಬೋರ್ಡ್ ಹಾಕಿಯೇ ಉಂಟು. ಇಲ್ಲೊಂದು ನೋಡಿ, ಇಲ್ಲಿ ಕೂಡ ಬೇರೆ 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 ಎಲ್ಲ ಮಾಡ್ತಾ ಇದ್ದಾರೆ, ವೆರೈಟಿ ವೆರೈಟಿ ಐಟಮ್ಗಳು ಅದೆಲ್ಲ ನೋಡಿ. ಇಲ್ಲೊಂದು ನೋಡಿ, ಇದೆಂತ ಆ ಗಾಡಿ ಓಡಿಸುವಾಗೆಲ್ಲ ಅವರೇನೋ ಹೇಳ್ತಾ ಇದ್ರು, ಅದೆಲ್ಲ ಅಲ್ಲಿ ಬರೆದೇ ಇತ್ತು. ಅದೆಲ್ಲ ನಾನು ವೀಡಿಯೋಸ್ ಎಲ್ಲ ಅವರ ವಾಯ್ಸ್ ಎಲ್ಲ ಹಾಕಲಿಲ್ಲ ನಾನು. ಅವ್ರದ್ದೊಂದು ಪ್ರಚಾರದ ಒಂದು ಸ್ಟೈಲ್ ಇರ್ತದಲ್ಲ, ತುಂಬ ಚೆನ್ನಾಗಿ ವಿವರಿಸ್ತಾ ಇದ್ದರು ಎಲ್ಲ. ರಾತ್ರಿ ಗಾಡಿ ಓಡಿಸುವಾಗ ಕಣ್ಣಿಗೇನು ಲೈಟ್ ಎಲ್ಲ ಇದಾಗುವುದಿಲ್ಲ ಅಂತೆಲ್ಲ. ನೋಡಿ ಇಲ್ಲಿ ಟ್ರ್ಯಾಕ್ಟರ್ಗಳು ಕೂಡ ಸೇಲ್ ಮಾಡ್ತಾ ಇದ್ದಾರೆ, ಕೃಷಿಯ ಉಪಕರಣಗಳು ಇದೆಲ್ಲ ನೋಡಿ. ಅಲ್ಲಿ ಬೇರೆ ಬೇರೆ ರೀತಿಯ ಕೃಷಿಯ ಉಪಕರಣಗಳಿವೆ, ಎಲ್ಲ ಇವೆ ನೋಡಿ. ಅಲ್ಲೊಂದು ಟ್ರ್ಯಾಕ್ಟರ್ ಉಂಟು, ಎಲ್ಲ ರೀತಿಯ ಟ್ರ್ಯಾಕ್ಟರ್ ಪ್ರದರ್ಶನ ಹಾಗೂ ಮಾರಾಟ ಎರಡು ಕೂಡ ಉಂಟಲ್ಲಿ ನೋಡಿ. ಇಲ್ಲಿ ಕೂಡ ಇದು ಕೃಷಿಗೆ ಉಪಯೋಗವಾಗುವಂಥದ್ದು. ಈ ಮಣ್ಣೆಲ್ಲ, ಮಣ್ಣು ತೆಂಗಿನಕಾಯಿ ಎಲ್ಲ ತೋಟದಿಂದ ತೆಗೆದುಕೊಂಡು ಬರುವಂತಹ ಸ್ವತ್ತು ಇದೆಲ್ಲ ನೋಡಿ. ಇಲ್ಲಿ ಕೂಡ ನೋಡಿ, ಇದೆಲ್ಲ ಈ ಬೀಜ ಹಾಕಿ ಗಿಡ ಮಾಡಲಿಕ್ಕೆ, ಸಸಿ ಮಾಡಲಿಕ್ಕೆ ಅಂತಹ ಐಟಮ್ಗಳು ನೋಡಿ. ಮತ್ತು ಇಲ್ಲಿ ನೋಡಿ, ಇಲ್ಲಿ ಕೂಡ ಕೃಷಿಗೆ ಉಪಕಾರವಾಗುವಂಥ ಎಲ್ಲ ಐಟಮ್ಗಳಿವೆ. ತರಕಾರಿ ಬೀಜಗಳು, ಎಲ್ಲ ರೀತಿಯ ತರಕಾರಿ ಬೀಜಗಳು ಕೂಡ ಇಲ್ಲಿವೆ. ಈಗೆಲ್ಲ ಮಾರ್ಕೆಟಲ್ಲಿ ಸಿಗ್ತದೆ, ಆದರೆ ಇಲ್ಲಿ ವೆರೈಟಿ ವೆರೈಟಿ ಗಿಡಗಳಿವೆ ತರಕಾರಿಯದ್ದು, ಅಲೆವೆರಾ ಮತ್ತು ಬೇರೆಲ್ಲ ಐಟಮ್ ಎಲ್ಲ ಉಂಟು ನೋಡಿ. ಇದು ಬುಟ್ಟಿ ಎಲ್ಲ, ಇದೆಲ್ಲ ಹಾರ್ಡ್ವೇರ್ ಅಂಗಡಿಯಲ್ಲಿ ಕೂಡ ಉಂಟು ನೋಡಿ. ಇದು ಹುಲ್ಲು ತೆಗೆಯುವ ಮಿಷನ್ಗಳೆಲ್ಲ ಇಲ್ಲಿ ಸಬ್ಸಿಡಿಯಲ್ಲಿ ಕೂಡ ಮಾಡಿಕೊಡ್ತಾರೆ ಅವರು. ಹುಲ್ಲು ತೆಗೆಯುವ ಮಿಷನ್ ಬೇಕಾದಷ್ಟಿತ್ತು, ಬೇರೆ ಬೇರೆ ರೀತಿಯ ಕಂಪನಿಯದ್ದೆಲ್ಲ ಉಂಟು. ಇಲ್ಲಿ ನೋಡಿ, ಇಲ್ಲಿ ಒಂದು ಇದುಂಟೆಂತ, ಇದೆಲ್ಲ ಹುಲ್ಲು ತೆಗೆಯುವ ಮಿಷನ್ಗಳು ನೋಡಿ. ಇದು ಕೂಡ ಬೇರೆ ಕಂಪನಿಯದ್ದು ಅಂತ ಅಲ್ಲಿ ಹೆಸರುಂಟು, ಅದಕ್ಕೂ ಕೂಡ ಸಬ್ಸಿಡಿ ಉಂಟಂತೆ ನಾನು ಕೇಳಿದೆ. ಅದೇ ರೀತಿ ನೋಡಿ, ಇಲ್ಲಿ ಕೆಲವೊಂದು ಐಟಮ್ಸ್ಗಳುಂಟು. ಎಲ್ಲ ಐಟಮ್ಸ್ಗಳು ನನಗೂ ಕೂಡ ಪರಿಚಯ ಇಲ್ಲ. ನೋಡಿ ಇಲ್ಲಿ ನೋಡಿ, ಇದೊಂದು ಅಡಿಕೆ ಸುಲಿಯುವಂತಹ ಸಣ್ಣ ಕತ್ತಿ ಉಂಟಲ್ಲಿ ನೋಡಿ, ಅಲ್ಲಿ ಕಾಣ್ತದಲ್ಲ ತೆಂಗಿನಕಾಯಿ ಸುಲಿಯುವಂಥದ್ದು. ಅದೇ ರೀತಿ ಈಗ ಮತ್ತೊಂದು ರೀತಿ ಈಗ ಹೊಸದಾಗಿ ಬಂದಿದೆ ಅಲ್ಲ, ಅದೆಲ್ಲ ಇತ್ತು ಅಡಿಕೆ ಸುಲಿಯುವುದು. ನೋಡಿ ಇದು ನೋಡಿ, ಇದು ಅಡಿಕೆಯಲ್ಲಿ ಹಾಕುದಂತೆ, ಹಾಕಿ ಸುಲಿಯುವುದಂತೆ ಅದಕ್ಕೆ ಟಕ್ ಅಂತ ನೋಡಿ. ಹೀಗೆ ತುಂಬ ರೀತಿದ್ದು ಅದು ನನಗೆ ನೋಡಿದೆ, ಆದರೂ ಕೂಡ ನನಗೆ ಅದನ್ನು ತೆಗೆದುಕೊಳ್ಳುವ ಮನಸ್ಸಾಗಲಿಲ್ಲ. ಅದಕ್ಕೆ ಒಂದು 1850 ಎಷ್ಟೋ ರೇಟ್ ಹೇಳಿದರು, ಅದು ತುಂಬ ಕಾಸ್ಟ್ಲಿ ಅಂತ ಅನಿಸಿತ್ತು. ಅದರ ಅಷ್ಟು ಹೇಳುವಂಥದ್ದೇನಿಲ್ಲ, ಆದರೂ ಕೂಡ ಐಡಿಯಾಸ್ ಒಳ್ಳೆಯದಿದೆ. ಅದರಲ್ಲಿ ಅಭ್ಯಾಸ ಆದರೆ ಬಹಳ ಈಸಿ, ಈ ಸೊಂಟ ನೋವೆಲ್ಲ ಆಗಲಿಕ್ಕಿಲ್ಲ ಅಡಿಕೆ ಸುಲಿಯುವಾಗ. ನೋಡಿ ಇಲ್ಲಿ ಏಣಿ ಮತ್ತು ರ್ಯಾಡರ್ಗಳೆಲ್ಲ ಇಲ್ಲಿವೆ. ಇದೆಲ್ಲ ಕೃಷಿಗೆ ಬೇಕಾದಂತಹ ವಸ್ತುಗಳು, ಏಣಿ ಮತ್ತು ಬೇರೆ ಬೇರೆ ರೀತಿಯ ಏಣಿಗಳು ಎಲ್ಲ ಇದೆ ನೋಡಿ ಫ್ರೆಂಡ್ಸ್, ಕೃಷಿಗೆ ಬೇಕಾದದ್ದೇ, ಕೃಷಿಕರಿಗೆ ಉಪಕಾರವಾಗುವಂಥ ಇಲ್ಲಿ ಮತ್ತೊಂದು ಸ್ವತ್ತು ಕೂಡ ಇದೆ ನೋಡಿ ಇಲ್ಲಿ. ಇದೆಲ್ಲ ಈ ಹಾಲೆ ಕಟ್ ಮಾಡೋದು ನೋಡಿ, ಹಾಲೆ ಎಲ್ಲ ಇದು ಮಾಡ್ತಾರಲ್ಲ, ಹುಡಿ ಮಾಡ್ತಾರಲ್ಲ ಅದು. ಮತ್ತು ಇದೆಲ್ಲ ಬೇಕಾಗ್ತದೆ, ಎಲ್ಲ ಕೃಷಿಗೆಲ್ಲ ಬೇಕಾಗುವಂಥದ್ದೇ ನೋಡಿ. ಎಲ್ಲ ಐಟಮ್ಸ್ಗಳಿವೆ ಇಲ್ಲಿ. ಮತ್ತು ಈಚೆ ಕಡೆ ಬಂದಾಗ ಇಲ್ಲಿ ನೋಡಿ ಸ್ಕೇಲೆಲ್ಲ, ನಮಗೆ ಏನಾದರೂ ಕೃಷಿಗೆ ಬೇಕಾದ ಐಟಮ್ಗಳು ತೂಕ ಮಾಡಲಿಕ್ಕೆಲ್ಲ ಬೇಕಾಗ್ತದಲ್ಲ, ಅದಕ್ಕೆ ಸ್ಕೇಲೆಲ್ಲ ಉಂಟು. ಇಲ್ಲೊಂದು ಐಟಮ್ ಉಂಟು, ಸ್ಪ್ರಿಂಕ್ಲರ್ ಜೆಟ್ ಎಲ್ಲ ಮಾರಾಟ ಮಾಡ್ತಾಯಿದ್ರು. ಅದೇ ರೀತಿ ಇಲ್ಲೆಲ್ಲ ಬೇರೆ ಬೇರೆ ವೆರೈಟಿ ವೆರೈಟಿ ಐಟಮ್ಗಳುಂಟು, ಬುಕ್ಸ್ಗಳು, ಅದಕ್ಕೆ ಬೇಕಾದ ಕೃಷಿಗೆ ಉಪಕಾರವಾಗುವಂಥದ್ದು. ಇಲ್ಲಿ ಒಂದು ಸ್ಟಾಲ್ ಖಾಲಿದೆ, ನಾಳೆ ಭರ್ತಿಯಾಗಬಹುದು ಹೆಚ್ಚಿನ ಅಂಶ. ನೋಡಿ ಎಲ್ಲ ರೀತಿಯದ್ದಿದೆ ಇಲ್ಲಿ ನೋಡಿ. ಇದೊಂದು ನೋಡಿ, ಎಲ್ಲ ವಿವಿಧ ರೀತಿಯ ಎಣ್ಣೆಗಳು, ವಿವಿಧ ರೀತಿಯ ಮಸಾಲ ಖಾದ್ಯಗಳು ಎಲ್ಲವನ್ನು ಮಾರಾಟ ಮಾಡ್ತಾ ಇದ್ದಾರೆ. ಹರ್ಬಲ್ ಆಯುರ್ವೇದಿಕ್ ಉತ್ಪನ್ನಗಳು ಎಲ್ಲ ಇದೆ, ಯಾವುದು ಇಲ್ಲ ಅಂತ ಇಲ್ಲ. ನೋಡಿ ಇಲ್ಲಿ ಇದು ಅಡಿಕೆ ಸುಲಿಯುವ ಯಂತ್ರ. ಇಲ್ಲಿ ಅಡಿಕೆ ಹಾಕುವುದಂತೆ, ಅಡಿಕೆ ಹಾಕಿ ಮೇಲಕ್ಕೆ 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 ಅಡಿಕೆ ಹೋಗ್ತದಂತೆ. ಒಂದು ಗಂಟೆಗೆ 40 kg ಸುಲಿತದೆ ಅಂತ ಹೇಳಿದರು. ಕೇಳಿದ್ದಕ್ಕೆ 1,30,000 ಆಗ್ತದೆ, ಸಬ್ಸಿಡಿ ಉಂಟು ಅಂತ ಹೇಳಿದರು ಇದಕ್ಕೆ. ಇದು ಯಾವ ರೀತಿ ಸುಲಿತದೆ ಅಂತ ನನಗೂ ಕೂಡ ಗೊತ್ತಿಲ್ಲ. ಅಡಿಕೆ ಇಲ್ಲಿ ಕೆಳಗಡೆ ಹಾಕಿ ಅದು ಒಂದೊಂದೇ ಅಡಿಕೆ ಮೇಲೆ ಕೊಂಡೋಗಿ ಸುಲಿದು ವಾಪಸ್ಸು ಮತ್ತೊಂದು ಸೈಡಿಂದ ವಾಪಸ್ ಬರ್ತದೆ ಅಂತ. ಇಲ್ಲಿ ಮೂರು ಮೂರು ಸೈಜ್ ಎಲ್ಲ ಉಂಟಲ್ಲ. ಮತ್ತು ನನಗೆ ಕೂಡ ಅವರು ವಿವರಿಸಿದರು, ಆದರೂ ಕೂಡ ಅದು ಅಷ್ಟಾಗಿ ಅರ್ಥ ಆಗಲಿಲ್ಲ ಅದು ಯಾವ ರೀತಿ ಸುಲಿಯುವುದಂತ. ಯಾರಾದರೂ ನೋಡುವವರಿದ್ದರೆ ಬಂದು ನೋಡ್ಬೋದು. ಪಡುಬಿದ್ರೆಯ ಕೃಷಿ ಮೇಳದಲ್ಲಿ ಉಂಟು, ಅಡಿಕೆ ಸುಲಿಯುವ ಮಿಷನ್ ಕೂಡ ಉಂಟು. ಅದು 40 kg ಗಂಟೆಗೆ ಸುಲಿತದೆ ಅಂತ ಹೇಳಿದರು. ಮತ್ತು ಐಟಮ್ಸ್ ಎಲ್ಲ ಇಲ್ಲಿ ನೋಡುವಾಗೆಲ್ಲ ಅದು ಥರ ಪ್ಲಾಸ್ಟಿಕ್ ಥರ ಕಾಣ್ತಾ ಇತ್ತು ನನಗೆ. ಅದಕ್ಕೆ ಜಾಸ್ತಿ ವಿಚಾರಿಸಲಿಕ್ಕೆ ಹೋಗಲಿಲ್ಲ ಅದರ ಬಗ್ಗೆ. ಒಳ್ಳೆಯದುಂಟು, ಅದೇ ರೀತಿ ಜಾಸ್ತಿ ಸುಲಿಯೋದಿಲ್ವ ಅಂತ ಹೇಳಿದ್ದಕ್ಕೆ ನಂಬರ್ ಕೂಡ ತಗೊಂಡಿಟ್ಟಿದ್ದಾರೆ. ಮುಂದೆ ಕಾಲ್ ಮಾಡಬಹುದು ನನಗೆ, ಅಡಿಕೆ ಸುಲಿಲಿಕ್ಕೆ ಮಿಷನ್ ಬೇಕಾ ಅಂತ.
ಆವಾಗ ಏನಾದರೂ ಅವರಿಗೆ ಉತ್ತರ ಹೇಳುವ ಅಲ್ವಾ. ಅದೇ ರೀತಿ ಇಲ್ಲಿ ನೋಡಿ, ತೆಂಗಿನ ಮರಕ್ಕೆ ಹೋಗುವಂತಹ ಎಲ್ಲ ಮಿಷನ್ಗಳುಂಟು. ಈ ಪೆಡ್ಲು ಥರ ಹೋಗುತ್ತೆ ಇದೆ ಅಲ್ಲ, ಅಂತಹ ಎಲ್ಲ ತೆಂಗಿನಕಾಯಿ ಸುಲಿಯುವುದು ಅದೆಲ್ಲ ಉಂಟು ನೋಡಿ. ಎಲ್ಲ ಕೃಷಿಗೆ ಬೇಕಾದ ಎಲ್ಲ ಉಪಕರಣಗಳು ಕೂಡ ಇಲ್ಲಿ ಉಂಟು. ಇದು ನೋಡಿ, ತೆಂಗಿನ ಮರಕ್ಕೆ ಹತ್ತುವಂಥದ್ದೆಲ್ಲ ಬೇರೆ ಬೇರೆ ರೀತಿಯದ್ದೆಲ್ಲ ಉಂಟು ಫ್ರೆಂಡ್ಸ್. ಓಕೆ, ನೋಡಿದ್ರಲ್ಲ ಫ್ರೆಂಡ್ಸ್, ವಿಡಿಯೋ ಯಾವ ರೀತಿ ಇತ್ತು, ಕೃಷಿಯ ಉಪಕರಣಗಳು ಯಾವುದೆಲ್ಲ ಇತ್ತು. ನಿಮಗೆ ಬೇಕಾದರೆ ಅಂದರೆ ಇವತ್ತು ಲಾಸ್ಟ್ ಡೇಟ್ 29 ತಾರೀಕು ಲಾಸ್ಟ್ ಕೊನೆಯ ದಿನ. ಈಗ ನಾನು ವಿಡಿಯೋ ಅಪ್ಲೋಡ್ ಮಾಡುವಾಗ ಮಧ್ಯಾಹ್ನ ಆಗಿದೆ. ಇದು ನಿನ್ನೆ ತೆಗೆದ ವಿಡಿಯೋ 28ನೇ ತಾರೀಕಿಗೆ. ಅದೇ ರೀತಿ 29ನೇ ತಾರೀಕು ಇವತ್ತು ರಾತ್ರಿ 9 ಗಂಟೆಯ ತನಕ ಕೂಡ ಕೃಷಿ ಮೇಳ ಉಂಟು. ಹೋಗುವವರು ದಯವಿಟ್ಟು ಅಲ್ಲಿ ಹೋಗಿ ನಿಮಗೆ ಬೇಕಾದ ಕೃಷಿಯ ಉಪಕರಣಗಳು ಸುಲಭವಾಗಿ ಬಹು ಬೇಗನೆ ನಿಮಗೆ ಸಿಗ್ತದೆ. ಮತ್ತೆ ಎಲ್ಲಿ ಹುಡುಕಿದ್ರು ಕೂಡ ಅದು ಅಂತಹ ಉಪಕರಣಗಳು ಸಿಗುವುದು ಕಷ್ಟ. ಆ ಕಾರಣಕ್ಕೆ ಕೃಷಿ ಮೇಳದಲ್ಲಿ ಸಿಗುವಂತಹ ಒಂದು ಆ ಕೃಷಿ ಉಪಕರಣಗಳನ್ನು ಪರ್ಚೇಸ್ ಮಾಡಿ. ಅದೇ ರೀತಿ ಅಲ್ಲಿ ಹೋಗಿ ಒಮ್ಮೆ ನೋಡಿ ಬನ್ನಿ ಅಟ್ಲೀಸ್ಟ್. ಮತ್ತೆ ಬೇರೆ ಎಲ್ಲ ನೋಡಲಿಕ್ಕೆ ಸಿಗುವುದಿಲ್ಲ ಅಂತಹ ಐಟಮ್ಗಳು. ಅದಕ್ಕೋಸ್ಕರ ಪ್ರತ್ಯೇಕವಾಗಿ ಕೃಷಿಕರಿಗೆ, ರೈತರಿಗೆ ಅನುಕೂಲವಾಗುವಂಥ ಬಹಳಷ್ಟು ವಸ್ತುಗಳು ಅಲ್ಲಿವೆ. ಫ್ರೆಂಡ್ಸ್, ಇಷ್ಟು ಹೇಳಿ ನನ್ನ ಈ ವಿಡಿಯೋ ಇಲ್ಲಿಗೆ ಕೊನೆಗೊಳಿಸ್ತಿದ್ದೇನೆ. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೇನೆ. ಅಲ್ಲಿ ತನಕ ಎಲ್ರಿಗೂ ಬಾಯ್, thank you.